ಹಾಯ್ ಹಲೋ ನಮಸ್ಕಾರ, vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗಿರುವಂತಹ ಒಂದು ದೊಡ್ಡ ಪ್ರಶ್ನೆ ಏನಪ್ಪ ಅಂತಂದರೆ, ಸ್ವಂತ ವಾಕ್ಯದಲ್ಲಿ ಉತ್ತರವನ್ನು ಬರೆದ್ರೆ ಯಾವ ರೀತಿಯಾಗಿ ಬರೆದ್ರೆ ಹಾಗೂ ಯಾವ ಯಾವ ಒಂದು ವರ್ಡ್ಗಳು ಅದರಲ್ಲಿ ಇದ್ದರೆ ನಿಮ್ಮನ್ನು ಕನ್ಸಿಡರ್ ಮಾಡ್ತಾರೆ, ಸ್ವಂತ ವಾಕ್ಯದಲ್ಲಿ ಇದ್ದರೆ ಮಾರ್ಕ್ಸನ್ನು ಕೊಡ್ತಾರೆ ಅಂತ ತಿಳಿಸ್ಕೊಡ್ತಾ ಬರ್ತೇನೆ. ಹಾಗೂ ಈಗಾಗಲೇ ಇನ್ನು ಮಾರ್ಚ್ ಇಪ್ಪತ್ತೆರಡಕ್ಕೆ ನಿಮ್ಮ ಎಕ್ಸಾಮ್ಗಳು ಎಂಡ್ ಆಗುತ್ತೆ. ರಿಸಲ್ಟ್ನ ವಿಷಯವಾಗಿ ಹಲವಾರು ವಿಡಿಯೋ ಇರುವಂಥದ್ದು, ಬೇಕಾದ ವಿದ್ಯಾರ್ಥಿಗಳು ನೋಡ್ಕೊಳ್ಬೋದು. ಇನ್ನು ನಿಮಗೆ ಆವಾಗಲೇ ಹೇಳ್ದಂಗೆ ಇದರ ಟಾಪಿಕ್ ಮೇಲೆ ಮಾತಾಡ್ತಾ ಹೋಗೋಣ, ನಿಮಗೆ ಯಾವ ರೀತಿಯಾಗಿ ಮಾರ್ಕ್ಸ್ ಸಿಗುತ್ತೆ ಅಂತ. ಅದಕ್ಕಿಂತ ಮೊದಲಾಗಿ ನಮ್ಮ ಚಾನಲ್ಗೆ subscribe ಮಾಡದೇ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಮೊದಲನೇದಾಗಿ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಇವ್ಯಾಲ್ಯೂಯೇಷನ್ ಕಾರ್ಯ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಸ್ಟಾರ್ಟ್ ಆದ ನಂತರ ನಿಮಗೆ ಇವ್ಯಾಲ್ಯೂಯೇಷನ್ ಕಾರ್ಯ ನಡೆಸುವಂಥ ಶಿಕ್ಷಕರು ನಿಮಗೆ ಮಾರ್ಕ್ಸನ್ನು ಯಾವ ರೀತಿಯಾಗಿ ನೀಡ್ತಾರೆ ಅಂತಂದರೆ, ಅದು ಸ್ವಂತ ವಾಕ್ಯದಲ್ಲಿ ಬರೆದಿರುವಂಥ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇರುವಂಥದ್ದು. ಅವರು ಓನಾಗಿ ಆನ್ಸರ್ ಬರೆದಿರುವಂಥ ವಿದ್ಯಾರ್ಥಿಗಳಿಗೆ ಜಾಸ್ತಿ ಒಂದು ಗೊಂದಲ ಇರುತ್ತೆ, ನಾನು ಪಾಸ್ ಮಾಡ್ತಾರಾ ಫೇಲ್ ಮಾಡ್ತಾರಾ, ಯಾವ ರೀತಿಯಾಗಿರುತ್ತೆ, ನಾನು ಸ್ವಂತ ವಾಕ್ಯದಲ್ಲಿ ಬರೆದಿದ್ದೇನೆ, ಈ ರೀತಿಯಾಗಿರುವಂಥ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇರುವಂಥದ್ದು. ಆ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಏನೋ ಒಂದು ಇವ್ಯಾಲ್ಯೂಯೇಷನ್ ಕಾರ್ಯ ಮಾಡುವಂತಹ ಶಿಕ್ಷಕರು ನಿಮ್ಮ ಪೇಪರನ್ನು ನೋಡಿದಾಗ ಅವರಿಗೆ ಒಂದು ಸ್ಕೀಮ್ ಆಫ್ ಇವ್ಯಾಲ್ಯೂಯೇಷನ್ ಅಂತ ಒಂದು ಕೀ ಆನ್ಸರನ್ನು ಕೊಟ್ಟಿರ್ತಾರೆ. ಯಾರಿಗೆ? ಶಿಕ್ಷಕರಿಗೆ. ನಿಮ್ಮ ಪೇಪರನ್ನು ಇವ್ಯಾಲ್ಯೂಯೇಷನ್ ಮಾಡುವ ಶಿಕ್ಷಕರಿಗೆ ಅವರೊಂದು ಸ್ಕೀಮ್ ಆಫ್ ಇವ್ಯಾಲ್ಯೂಯೇಷನ್ ಅಂತ ಕೀ ಆನ್ಸರ್ಗಳನ್ನು ನೀಡಿರ್ತಾರೆ. ಸೊ ಅದರಲ್ಲಿ ನೋಡಿಕೊಂಡು ನಿಮ್ಮ ಒಂದು ಆನ್ಸರ್ ಪೇಪರನ್ನು ಚೆಕ್ ಮಾಡ್ತಾ ಇರಬೇಕಾದ್ರೆ ನೀವು ನಿಮ್ಮ ಓನಾಗಿ ಬರೆದಿದ್ರು ಕೂಡ ಅದರಲ್ಲಿ ಕೆಲವೊಂದು ಕೀ ವರ್ಡ್ಗಳನ್ನು ಆ್ಯಡ್ ಮಾಡಿದರೆ, ಆ ಒಂದು ಪಾಠಕ್ಕೆ ಸಂಬಂಧಿಸಿದಂತೆ, ಆ ಒಂದು ಉತ್ತರಕ್ಕೆ ಸಂಬಂಧಿಸಿದಂತೆ ಕೀವರ್ಡ್ಗಳನ್ನು ಆ್ಯಡ್ ಮಾಡಿ ನೀವು ಓನಾಗಿ ಆನ್ಸರ್ ಬರೆದಿದ್ರೆ ಖಂಡಿತ ಮಾರ್ಕ್ಸ್ ಸಿಗುತ್ತೆ ಅಂತ ಹೇಳ್ಬೋದು, good news ಅಂತಲೇ ಹೇಳ್ಬೋದು. ಸೊ ಇದು ಈ ವರ್ಷ ಅಂತಲ್ಲ, ಹಲವಾರು ವರ್ಷಗಳಿಂದ ಕೂಡ ಒಂದು ಸ್ಕೀಮ್ ಆಫ್ ಇವ್ಯಾಲ್ಯೂಯೇಷನ್ ಇದೇ ರೀತಿ ನಡೀತಿರುವಂಥದ್ದು. ಆದರೆ ಓನಾಗಿ ಬರೆಯುವಂಥದ್ದು ಅಂತಂದರೆ ಯಾವುದೇ ರೀತಿ ಕೀವರ್ಡ್ಗಳನ್ನು ಆ್ಯಡ್ ಮಾಡದೆ ಅವರು ಏನೇನೋ ಮನಸ್ಸಿಗೆ ಬಂದ ಹಾಗೆ ಬಂದು ಬರೆದಿದ್ರೆ ಖಂಡಿತ ಮಾರ್ಕ್ಸನ್ನು ಕೊಡೋದಿಲ್ಲ ಅಂತಲೇ ಹೇಳ್ಬೋದು. ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ, ಓನಾಗಿ ಬರೆದ್ರೆ ಸ್ವಂತ ವಾಕ್ಯದಲ್ಲಿ ನಾವು ಬರೆದಿದ್ದೇವೆ, ನಮ್ಮ ನಮಗೆ ಮಾರ್ಕ್ಸನ್ನು ಕೊಡ್ತಾರಾ ಅಂತ. ಸೊ ಈ ಒಂದು ಪ್ರೊಸೀಜರ್ ಇರುತ್ತೆ. ಆ ಒಂದು ಪ್ರೊಸೀಜರ್ ಒಳಗೆ ನಿಮ್ಮ ನೀವು ಬರೆದಿರುವಂಥ ಆನ್ಸರ್ ಕೂಡ ಬಂದರೆ ಆದರೆ ಮಾರ್ಕ್ಸನ್ನು ಕೊಡಬೇಕು ಅಂತಿದ್ರೆ ಕೊಡ್ತಾರೆ. ಹಾಗೂ ಮೂರು ಸಲ ಇವ್ಯಾಲ್ಯೂಯೇಷನ್ ನಡೆಯುತ್ತೆ ಅಂತಂದರೆ ಏಯ್ಟಿ ಮೇಲೆ ಏಯ್ಟಿ ಫೈವ್ ಮೇಲೆ ತೆಗೆದುಕೊಂಡಿರುವಂಥ ವಿದ್ಯಾರ್ಥಿಗಳ ಡಿಸ್ಟಿಂಕ್ಷನ್ ಬಂದಿದ್ದರೆ, ಟಾಪರ್ ಆಗಿದ್ದರೆ ಅಂಥ ವಿದ್ಯಾರ್ಥಿಗಳ ಪೇಪರನ್ನು ಮೂರು ಸಲ ಚೆಕ್ ಮಾಡಲಾಗುತ್ತೆ. ಹಾಗೂ ಒಂದು ಸಾಧಾರಣ ಇರುವಂತಹ ವಿದ್ಯಾರ್ಥಿಗಳಿಗೆ ಎರಡು ಸಲ ಒಂದು ಇವ್ಯಾಲ್ಯೂಯೇಷನ್ ಕಾರ್ಯವನ್ನು ಮಾಡ್ತಾರೆ. ಯಾಕಂತಂದರೆ ಒಂದು ವೇಳೆ ಒಂದು ಲೆಕ್ಕ ಮಾಡುವಲ್ಲಿ ಅಂತಂದರೆ ಮಾರ್ಕ್ಸ್ಗಳನ್ನು ಲೆಕ್ಕ ಮಾಡುವಲ್ಲಿ ಎಡವಿದ್ರೆ ಇನ್ನೊಂದು ಶಿಕ್ಷಕರು ಅದನ್ನು ಸರಿಯಾಗಿ ಚೆಕ್ ಮಾಡ್ತಾರೆ, ಅದಕ್ಕೆ ಅವ್ರಿಗಿಂತ ಸೀನಿಯರ್ ಪೋಸ್ಟಲ್ಲಿರುವಂಥವ್ರು. ಸೊ ಸದ್ಯಕ್ಕೆ ಇರುವಂಥ ಮಾಹಿತಿ ಇದೇನಾದರೂ ನಮಗೆ ಡೌಟ್ ಇದ್ದರೆ comment ಮೂಲಕ comment ಮಾಡಿ. ಹಾಗೂ ಹೊಸದಾಗಿ ವಿಡಿಯೋ ನೋಡ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಹಾಗೂ ಇನ್ನೂ ಅಪ್ಡೇಟ್ಗಳು ಬರ್ತಾ ಇರುತ್ತೆ, ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡೋಲ್ಲ ಅಂತ ಸೆಲೆಕ್ಟ್ ಮಾಡಿ. ನಮ್ಮ instagram page ಕೂಡ ಇದೆ, ಫಾಲೋ ಕೂಡ ಮಾಡಿ. ಎಲ್ಲರಿಗೂ ವಿಡಿಯೋ ನೋಡಿದ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಧನ್ಯವಾದ ಅಂತ ತಿಳಿಸುತ್ತೆ. ಇವತ್ತಿನ ವಿಡಿಯೋನ ಎಲ್ಲ ಏನು ಮಾಡ್ತಿದ್ದೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.